Hi guys, welcome back to another video. ಇವತ್ತು ನಾನು ಒಂದು ಮುಖ್ಯವಾದ ಇನ್ಫಾರ್ಮೇಷನನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಅದಕ್ಕೋಸ್ಕರ ಒಂದು ವಿಡಿಯೋ ಹಾಕಿದರೆ ಹೇಗೆ ಅಂತೇಳಿ ಥಿಂಕ್ ಮಾಡ್ತಾ ಇರಬೇಕಾದ್ರೆ ನನಗೆ ಅದು ಓಕೆ ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ಮಾಡ್ತಾ ಇದ್ದೇನೆ. ಸೊ ನಾವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡುವುದು ಹೇಗೆ ಅಂತೇಳಿ, ಅಂದರೆ ಲಾಸ್ಟ್ ಮಂತ್ ಒಂದು ಟೆನ್ ಡೇಸ್ ಬಂದಿತ್ತು, ಬಟ್ ಕೆಲವರಿಗೆಲ್ಲ ಅದು ಆ ಟೈಮಲ್ಲಿ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆಂತ ಹೇಳಿದರೆ ಇನ್ಕಮ್ ಸರ್ಟಿಫಿಕೇಟ್ ಇಲ್ಲದ ಕಾರಣ. ಇನ್ಕಮ್ ಸರ್ಟಿಫಿಕೇಟ್ ನಮಗೆ ಕಡಿಮೆ ಅಂತ ಹೇಳಿದರೂ ಒಂದು ಫಿಫ್ಟೀನ್ ಡೇಸ್ ತಗೊಳ್ತದೆ ಸಿಗಬೇಕಾದ್ರೆ. ಸೊ ಆವಾಗ ನಮಗೆ ಈ ರೇಷನ್ ಕಾರ್ಡ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಾವು ಅದಕ್ಕೋಸ್ಕರ ರೇಷನ್ ಕಾರ್ಡ್ ಮಾಡಲಿಕ್ಕೆ ಹೋಗಬೇಕು ಅಂತ ಹೇಳಿದರೆ, ಜಾಯಿನ್ ಮಾಡಲಿಕ್ಕಾದರೂ, ಡಿಲೀಟ್ ಮಾಡಬೇಕಾದ್ರೂ, ಅಥವಾ ಕುಟುಂಬದ ಮುಖ್ಯಸ್ಥರನ್ನು ಬದಲಿಸುವುದು, ಅಡ್ರೆಸ್ ಬದಲಿಸುವುದು, ರೇಷನ್ ಅಂಗಡಿ ಬದ್ ಬದಲಿಸುವುದು, ಹೀಗೆಲ್ಲ ಕೂಡ ಆಪ್ಷನ್ ಕೂಡ ಇರ್ತದೆ ಆ ಟೈಮಲ್ಲಿ. ಸೊ ನಾವು ಸದಸ್ಯರನ್ನು ಸೇರಿಸುವುದು ಮತ್ತು ತೆಗೆದು ಹಾಕುವುದು ಆ ಟಾಪಿಕಲ್ಲಿ ಮಾತಾಡಬೇಕಾದ್ರೆ, ಸೊ ನಾವು ಜಾಯಿನ್ ಮಾಡಬೇಕಾದ್ರೆ ಮೇಯ್ನ್ ನಾವು ಮೈನರ್ ಸಣ್ಣ ಮಕ್ಕಳಿಗೆ ಖಾಲಿ ಆಧಾರ್ ಕಾರ್ಡ್ ಇದ್ದರೆ ಸಾಕಾಗ್ತದೆ. ಆಧಾರ್ ಕಾರ್ಡಲ್ಲಿರುವ ನಂಬರಿಗೆ ಒ ಟಿ ಪಿ ಹೋಗ್ತದೆ. ಯಾವ ನಂಬರನ್ನು ನೀವು ಆಧಾರ್ ಕಾರ್ಡಿಗೆ ಕೊಟ್ಟಿರ್ತೀರಾ ಆ ಮೊಬೈಲ್ ನಂಬರ್ ಬೇಕು. ಸೊ ಅದು ಈಸಿಯಾಗಿ ಆಗ್ತದೆ. ಮತ್ತು ನಾವು ದೊಡ್ಡವರು ಮಾಡಬೇಕಾದ್ರೆ ಹೇಗೆ ಅಂತೇಳಿದರೆ, ನಮಗೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗ್ತದೆ. ಇನ್ಕಮ್ ಸರ್ಟಿಫಿಕೇಟ್ ಮಾಡಬೇಕಾದ್ರೆ ನಾವು ಆನ್ಲೈನಲ್ಲಿ ಕೂಡ ಮಾಡ್ಬೋದು, ಎಲ್ಲ ಡಾಕ್ಯುಮೆಂಟ್ ಹಿಡ್ಕೊಂಡೋಗಿ, ಅಥವಾ ಆಫ್ಲೈನಲ್ಲಿ ಕೂಡ ಮಾಡಲಿಕ್ಕಾಗ್ತದೆ. ಸೊ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು. ಮತ್ತು ನಮ್ಮಲ್ಲಿ ನಮ್ಮ ಆಧಾರ್ ಕಾರ್ಡಲ್ಲಿ ನಾವು ಯಾವ ಗ್ರಾಮ ಪಂಚಾಯತಲ್ಲಿ ಮಾಡ್ತೇವೆ ಅಥವಾ ತಾಲೂಕಲ್ಲಿ ಮಾಡ್ತೇವೆ ಅಲ್ಲಿಯದ್ದೇ ಅಡ್ರೆಸ್ ಇರಬೇಕು. ಸೊ ಅಷ್ಟೇ ಅಲ್ಲದೆ ಮತ್ತೊಂದು ಇನ್ಫಾರ್ಮೇಷನ್ ಅಂತ ಹೇಳಿದರೆ, ನಾವು ರೇಷನ್ ಕಾರ್ಡಿಗೆ ನಮ್ಮ ಡಾಕ್ಯುಮೆಂಟೆಲ್ಲ ರೆಡಿ ಮಾಡಿ ಹೋದರೂ ಸಾಕಾಗೋದಿಲ್ಲ. ಈ ರೇಷನ್ ಕಾರ್ಡಲ್ಲಿ ಯಾರ್ದಾದರೂ ಒಬ್ಬರು, ಎಷ್ಟು ಮೆಂಬರ್ಸ್ ಇದ್ದಾರೆ ಅದರಲ್ಲಿ ಯಾರಾದರೂ ಒಬ್ಬರದು ಒಬ್ಬರನ್ನು ನಾವು ಹೋಗುವಾಗ ಕರ್ಕೊಂಡು ಹೋಗಬೇಕು. ಯಾಕೆಂತ ಹೇಳಿದರೆ ಅವರ ತಂಬು ಬೇಕಾಗ್ತದೆ, ಮತ್ತು ಅವರ ಆಧಾರ್ ನಂಬರ್ ಲಿಂಕ್ ಆದಂತಹ ನಂಬರಿಗೆ ಒ ಟಿ ಪಿ ಹೋಗ್ತದೆ. ಸೊ ಅದಕ್ಕೋಸ್ಕರ ಅವರ ಅವರನ್ನು ನಾವು ಕರ್ಕೊಂಡು ಹೋದರೆ ಒಳ್ಳೆಯದು. ಅಲ್ಲದಿದ್ದರೆ ನಮಗೆ ಅವರ ಆಧಾರ್ ನಂಬರಿಗೆ ಲಿಂಕ್ ಆದಂತಹ ಮೊಬೈಲ್ ನಂಬರಿಗೆ ಒ ಟಿ ಪಿ ಹೋಗ್ತದೆ, ಅದನ್ನು ಹೇಳಬೇಕಾಗ್ತದೆ. ಅದು ಸರ್ವರ್ ಡೌನ್ ಇದ್ದರೆ ತುಂಬ ಸಲ ಹೋಗ್ತದೆ. ಸೊ ಅದಕ್ಕೋಸ್ಕರ ನಾವು ಆ್ಯಡ್ ಮಾಡಬೇಕಾದ್ರೆ ನಾವು ನಾವು ಮಾತ್ರ ಅಲ್ಲದೆ, ನಮ್ಮ ಡಾಕ್ಯುಮೆಂಟ್ ಮಾತ್ರ ಇಲ್ಲದೆ, ಈ ರೇಷನ್ ಕಾರ್ಡಲ್ಲಿರುವಂತಹ ಯಾರಾದರೂ ಒಬ್ಬರು ಮೆಂಬರನ್ನು ಮೆಂಬರದ್ದು ಡಾಕ್ಯುಮೆಂಟ್ ಕೂಡ ಇರಬೇಕು, ಅದು ಕೂಡ ಕಡ್ಡಾಯ. ಮತ್ತು ಇದರಲ್ಲಿ ಆ್ಯಡ್ ಮಾಡುವವರು ಜೊತೆಗೆ ಇಲ್ಲದಿದ್ದರೂ ಆಗ್ತದೆ, ಆಧಾರ್ ಕಾರ್ಡಲ್ಲಿ ಲಿಂಕ್ ಆದಂತಹ ನಂಬರ್ ಬೇಕು. ಮತ್ತು ನಮ್ಮ ಫೋಟೋಸ್ ಹೇಗೆ ಅಂತೇಳಿದರೆ, ನಮ್ಮ ಆಧಾರ್ ಕಾರ್ಡಲ್ಲಿ ಯಾವ ಫೋಟೋ ಇರ್ತದೆ ಅದು ಆಟೋಮೆಟಿಕ್ ರೇಷನ್ ಕಾರ್ಡಿಗೆ ಅಪ್ಡೇಟ್ ಆಗ್ತದೆ.
ಸೊ ಅದಕ್ಕೋಸ್ಕರ ನಾವು ರೇಷನ್ ಕಾರ್ಡ್ ಸರ್ವರ್ ಯಾವಾಗ ಓಪನ್ ಆಗ್ತದೆ ಆವಾಗ ಮಾಡುವಾಗ ಈ ಡಾಕ್ಯುಮೆಂಟ್ ರೆಡಿ ಮಾಡಿ ಹೋಗಬೇಕು. ಮತ್ತು ನಮ್ಮದು ಆಧಾರ್ ಕಾರ್ಡ್, ನಾವು ಆಧಾರ್ ಕಾರ್ಡ್ ನಮ್ಮ ಎಡ್ರೆಸ್ ಕೂಡ ಇದೇ ಊರದ್ದಿರಬೇಕು. ಇಲ್ಲ ಅಂತ ಹೇಳಿದರೆ ನಾವು ಮುಖ್ಯಸ್ಥರು, ಡೈರೆಕ್ಟ್ ಮುಖ್ಯಸ್ಥರು, ಗಂಡಸರಲ್ಲದೆ ಹೆಂಗಸರಾಗಿದ್ದರೆ ಅದರ ಮೇಯ್ನ್ ಮುಖ್ಯಸ್ಥ ಅಂತ ಹೇಳಿದರೆ ಹೆಂಗಸರ ಹೆಸರು ಇರ್ತದೆ, ಅವರದ್ದು ಎಡ್ರೆಸ್ ಎಲ್ಲಿರ್ತದ ಅಲ್ಲಿಗೆ ಹೋಗ್ತದೆ ರೇಷನ್. ಮತ್ತು ನಾವು ಒಮ್ಮೆ ಆ್ಯಡ್ ಮಾಡುವಾಗ ಅಥವಾ ಆವಾಗಲೇ ಅವರು ನಮ್ಮ ಹೆಸರು ಬೇರೆ ಕಡೆ ಇದ್ದರೆ ಡಿಲೀಟ್ ಕೂಡ ಮಾಡ್ತಾರೆ. ಅವರಿಗೆ ಕೂಡ ಒಂದು ಇನ್ಫಾರ್ಮೇಷನ್ ಎಂತ, ನಾವು ಆ್ಯಡ್ ಮಾಡಿ ಒಂದು ತಿಂಗಳು ಆದ ನಂತರ ಎಪ್ರೂವಲಿಗೆ ಬರೋದು ರೇಷನ್ ಕಾರ್ಡ್. ಆವಾಗ ನಮ್ಮದು ಹೆಸರು ಎಲ್ಲಿ ಬೇರೆ ಕಡೆ ಇರ್ತದೆ ಅಲ್ಲಿ ಡಿಲೀಟ್ ಮಾಡ್ತಾರೆ. ಅವರಿಗೆ ಕೂಡ ಅದೇ ರೀತಿ ನಿಯಮ, ಅಂದರೆ ಅವರಿಗೆ ಮತ್ತೆ ಆ್ಯಡ್ ಮಾಡಲಿಕ್ಕೆ ಆಗುವುದಿಲ್ಲ, ಒಂದು ತಿಂಗಳ ನಂತರವೇ ಅವರು ಸಹ ಆ್ಯಡ್ ಮಾಡಬೇಕು. ಅಂದರೆ ನಮ್ಮ ಹೆಸರು ಅಲ್ಲಿ ಡಿಲೀಟ್ ಆಗಿ ಆಗಲಿಕ್ಕೆ ಒಂದು ತಿಂಗಳು ಬೇಕು. ಸೊ ಹಾಗೆ ಆಗ ಸರ್ವರ್ ಡೌನ್ ಇದ್ದರೆ, ಅದು ಕ್ಲೋಸ್ ಇದ್ದರೆ ಅದು ಕೂಡ ಆಗೋದಿಲ್ಲ. ಅಷ್ಟು ಪ್ರಾಬ್ಲಮ್ಸ್ ಇದೆ ರೇಷನ್ ಕಾರ್ಡಲ್ಲಿ. ಸೊ ಹಾಗೆ ನಮ್ಮದು ಜಾಯಿನ್ ಆಗುವಾಗ ನೀವು ಹೆಚ್ಚಿನ ಯಾರ್ದೆಲ್ಲ ಜಾಯಿನ್ ಆಗಬೇಕು ಅವರೆಲ್ಲ ಒಟ್ಟಿಗೆ ಹೋಗಿ ಜಾಯಿನ್ ಆಗಿ, ಇಲ್ಲದಿದ್ದರೆ ಈ ಪ್ರಾಬ್ಲಮ್. ಮತ್ತು ನಾವು ನೋಡಿ ಇಲ್ಲಿ, ಮತ್ತು ಒಮ್ಮೆ ಎಪ್ರೂವಲ್ ಆಗಲಿಕ್ಕೆ ಒಂದು ತಿಂಗಳು, ಎಪ್ರೂವಲ್ ಆದ ನಂತರ ಒಂದು ತಿಂಗಳು ಕಳೆದು ಮತ್ತೆ ಆ್ಯಡ್ ಮಾಡಲಿಕ್ಕೆ ಆಪ್ಷನ್ ಬರುವಂಥದ್ದು. ಸೊ ಇದು ಕೂಡ ನೆನಪಿಡಬೇಕು. ನೆಕ್ಸ್ಟ್ ನಾವು ಯಾವ ವೆಬ್ಸೈಟಿಗೆ ಹೋಗೋದು ಅಂತೇಳಿ ಇಲ್ಲಿ ತೋರಿಸ್ತಾ ಇದ್ದೇನೆ. ಆಹಾರ ಡಾಟ್ ಕಾರ್ನಿಕ್ ಡಾಟ್ ಇನ್ಗೆ ಹೋಗಿ ಅಲ್ಲಿ ಇ ಸರ್ವಿಸಸ್ ಅಂತ ಇರ್ತದೆ, ಅಲ್ಲಿ ಹೋಗಿ ಮಾಡ್ಬೋದು. ಸೊ ಅದು ನೀವು ನಿಮ್ಮ ಗ್ರಾಮದಲ್ಲಿದ್ದರೆ ಗ್ರಾಮ one or Karnataka one or cyber ಯಾವ ಅವೈಲೇಬಲ್ ಇದೆ ಆ ಸೈಬರಲ್ಲಿ ಹೋಗಿ ಕೂಡ ಮಾಡ್ಬೋದು. ಸೊ ಈ ರೀತಿ ಮಾಡಿದರೆ ಆಯಿತು, ಈ ರೀತಿ ಪೇಜ್ ಓಪನ್ ಆಗ್ತದೆ. ಸೊ ಅಲ್ಲಿ ನೋಡಿ ನೆಕ್ಸ್ಟ್ ಆಪ್ಷನ್ ಈ ರೇಷನ್ ಕಾರ್ಡ್ ಅಂತ ಒಂದು ಆಪ್ಷನ್ ಇದೆ. ಸೊ ಅಲ್ಲಿಗೆ ಕ್ಲಿಕ್ ಮಾಡಿದರೆ ತುಂಬ ಆಪ್ಷನ್ ಬರ್ತದೆ, ಅಪ್ಡೇಟ್ ಆಧಾರ್, ಜಾಯಿನ್ ಆಗಲಿಕ್ಕೆ, ಅಲಾಟ್ಮೆಂಟ್, ಅದು ಇದೆಲ್ಲ ಬರ್ತದೆ. ಸೊ ನಿಮಗೆ ಯಾವ ಸರ್ವಿಸ್ ಇದೆ ಅದನ್ನು ನೀವು ಮಾಡ್ಬೋದು. ಸೊ ನಿಮ್ಮಲ್ಲಿ ಡಿವೈಸ್ ಇದ್ದರೆ ಆರ್ ಒ ಟಿ ಪಿಯಲ್ಲೇ ಮಾಡ್ತೀರಿ ಅಂತ ಹೇಳಿದರೆ ಕೂಡ ನಿಮ್ಮ ಮೊಬೈಲಲ್ಲಿ ಕೂಡ ಮಾಡ್ಬೋದು. ಮತ್ತು ರೇಷನ್ ಕಾರ್ಡ್ ಹೊಸತು ಮಾಡಲಿಕ್ಕೆ A P L or B P L ಯಾವುದು ಕೂಡ ಬರಲಿಲ್ಲ. ಮತ್ತು ಬಂದರೆ ತಕ್ಷಣ ನಾನೊಂದು ವಿಡಿಯೋ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಇನ್ಕಮ್ ಸರ್ಟಿಫಿಕೇಟ್ ಅದು ಕೂಡ ಹಾಗೆ ಕಂಪ್ಲೀಟ್ ಪ್ರೊಸೀಜರನ್ನು ನಾನು ಹೇಳ್ತೇನೆ. ಸೊ ಅದಕ್ಕಿಂತ ಮೊದಲು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಲಿಕ್ಕೆ ಮರಿಬೇಡಿ, ಮತ್ತೊಂದು ಲೈಕು ಕೂಡ ಕೊಡಿ. ಸೊ ಇನ್ನು ಹೆಚ್ಚಿನ ಮಾಹಿತಿ ಒಂದಿಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಬರ್ತಾ ಇದ್ದೇನೆ. ಮತ್ತೊಂದು, ದಯವಿಟ್ಟು ನೀವು ನಿಮ್ಮ ಮೊಬೈಲ್, ನಿಮ್ಮ ಆಧಾರಲ್ಲಿ ಲಿಂಕ್ ಆಗಿರುವಂತಹ ಮೊಬೈಲ್ ಫೋನನ್ನು ಹಿಡ್ಕೊಂಡು ಹೋಗಿ. ಯಾರ ನೀವು ಎಷ್ಟು ಜನರನ್ನು ಆ್ಯಡ್ ಮಾಡ್ತೀರಾ ಅಷ್ಟು ಜನರ ಆಧಾರ್ ಕಾರ್ಡಲ್ಲಿ ಯಾವ ನಂಬರ್ ಇದೆ ಅದರ ಅದಕ್ಕೆ ಒ ಟಿ ಪಿ ಹೋಗ್ತದೆ. ಸೊ ಅದಕ್ಕೋಸ್ಕರ ನೀವು ನಿಮ್ಮ ಒಂದು ಫ್ಯಾಮಿಲಿ ಅಂತ ಹೇಳಿದರೆ ನೀವು ಒಂದೇ ನಂಬರನ್ನು ಹಾಕಲಿಕ್ಕೆ ಟ್ರೈ ಮಾಡಿ. Thank you.